ಸಿ ಇಲ್ಲೊಂದಿದೆ ಈಶಾನ್ಯ ಮೂಲೆ ಕಟ್ಟಾಗಿರೋದು.
ಅದೇ.
ಇಲ್ಲೂ ಅದೇ ತರನೇ ಕೆಳಗಡೆ ಹೇಳಿದ್ವಲ್ಲ, ಒಂದೆರಡು ಅಡಿ ಗೋಡೆ ಕಟ್ಬಿಟ್ಟು ಗ್ರಿಲ್ ಕವರ್ ಮಾಡಿ. ಯಾಕೆ ಗೊತ್ತಾ, ಅಲ್ಲಿ ನಾವೇನಾದ್ರೂ ರೂಮ್ ಇಲ್ಲ ಅಂದಿದ್ರೆ ನಾನು ಇದನ್ನ ಹೇಳ್ತಾನೆ ಇರ್ಲಿಲ್ಲ.
ಹ್ಮ್
ರೂಮ್ ಕಟ್ಬಿಟ್ಟಿದ್ದೀರಾ, ಅದನ್ನ ಒರೆಯೋದ್ ಬೇಡ. ಇದನ್ನ ಒಂದೆರಡು ಅಡಿ ಕಟ್ಕೊಂಡ್ಬಿಟ್ಟು ಗೋಡೆ ಕಟ್ಟೆ ಗ್ರಿಲ್ ಆಗ್ಬೇಕು.
ಕವರ್ ಮಾಡ್ಕೋಬೇಕು.
ಎಸ್, ಓಕೆ. ನೀರೆಲ್ಲ ಇಲ್ಲೇ ಬರ್ತಾ ಇದೆ ಈಶಾನ್ಯಕ್ಕೆ, ಮಳೆ ನೀರು ತೊಂದ್ರೆ ಇಲ್ಲ. ಇನ್ನ ಟೆರೆಸ್ ಒಂದ್ ನೋಡೋಣ. ಇದು ಬಂದು ಟೆರೆಸ್ ಅಲ್ಲಿ ಇರುವಂತ ನೈಋತ್ಯ ಮೂಲೆ.
ನೈಋತ್ಯ ಮೂಲೆ.
ಸೂಪರ್ ಆಗಿದೆ ಸರ್ ಇದು. ಸಿ ಇದು ಬಾಗ್ಲು ಸಿ ಎಷ್ಟು ಸೌಂಡ್ ಬರ್ತಾ.
ಹ್ಮ್.
ಓಕೆ, ಈ ಸಜ್ಜೆಗಳು ಚೆನ್ನಾಗಿದ್ದಾವೆ. ಮತ್ತೆ ಇದೇನ್ ಮಾಡ್ತಾರೆ, ಈ ಸಜ್ಜೆಯಿಂದ ಆ ಸಜ್ಜೆಯಿಂದ ಬೆಡ್ ಇಲ್ಲಿಂದ ಸ್ಟಾರ್ಟ್ ಮಾಡಿ, ಓಕೆ, ಇಲ್ಲಿ ಎಳ್ಕೊಂಡು ಇಲ್ಲಿ ಯಾರು ಸೂಪರ್ ಒಳ್ಳೆ ಸಂತಾನ ಸರ್. ಇಲ್ಲಿ ಮಲಗಿ ಯಾರಾದ್ರು ಸೂಪರ್ ಆಗಿರ್ತಾರೆ.
ಹ್ಮ್.
ರೈಟ್, ನಾನ್ ಗ್ಯಾರಂಟಿ.
ಓಕೆ ಓಕೆ
ಚೆನ್ನಾಗಿರ್ತೀರಾ. ಇಲ್ಲಿ ಮಲಗಿ ಒಳ್ಳೆ ಸಂತಾನ ಆಗುತ್ತೆ. ಒಳ್ಳೆ ಯಾವ್ದು ಆರೋಗ್ಯ ಸಂತಾನ, ಆರೋಗ್ಯವಾಗಿರ್ತಾರೆ ಸಂತಾನ.
ಓಕೆ.
ಯಾವ ತೊಂದ್ರೆನೂ ಇಲ್ಲ. ಟೆರೆಸು ಚೆನ್ನಾಗಿದೆ, ನೀರು ಹೋಗ್ತಾ ಇರೋ ಜಾಗನೂ ಚೆನ್ನಾಗಿದೆ. ದೇವ್ ಮೂಲೆಗೆ ಹೋಗುತ್ತೆ ಮಳೆ ನೀರು.
ಹೌದು ಸರ್.
ಎಲ್ಲ ಮಳೆ ನೀರು ದೇವ್ ಮೂಲೆಗೆ ಹೋಗುತ್ತೆ ಅಂತಂದ್ರೆ ನಿಮ್ಮ ಒಂದೊಂದು ರೂಪಾಯಿ ಆಸ್ತಿ ನಿಮ್ಮ ಮಕ್ಕಳೇ ತಿಂತಾರೆ, ಕಂಡೋರ್ ತಿನ್ನಲ್ಲ ಅಂತ ಅರ್ಥ ಆಯ್ತಲ್ಲ. ವಾಯು ಮೂಲೆಗೆ ಹೋಗ್ತಾ ಇಲ್ಲ, ಎಲ್ಲೂ ಹೋಗ್ತಾ ಇಲ್ಲ, ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ. ಟೆರೆಸ್ ಏನು ಮುಟ್ಟಂಗಿಲ್ಲ ಸರ್.
ಹ್ಮ್.
ಇದು ನಾನ್ ಗ್ಯಾರಂಟಿ. ಕ್ಲಿಯರ್?
Okay sir.
Clear ಅಲ್ವಾ? ಈ ರೀತಿ ಮಿಕ್ಕ ಆಯದ ರೂಪದಲ್ಲಿ ಯಾವುದೇ ರೀತಿಯ ಗೊಂದಲ ಬೇಡ.
ಅದೇ.
ನಿಮ್ಗೆ ಯಾರಾದ್ರೂ ಆಯಗಳ ರೂಪದಲ್ಲಿ ಹೇಳಿದ್ರೆ ದಯವಿಟ್ಟು.